ಈ ಆಕಳಿಕೆ ಯಾಕೆ ಬರುತ್ತೆ ಮತ್ತು ನಾವು ಆಕಳಿಸುವಾಗ ಯಾರನ್ನಾರು ನೋಡಿ ಮತ್ತೆ ಆಕಳಿಕೆ ಅಂತ ಹೇಳ್ತೀವಿ. ಆಕಳಿಕೆ ಮರುಕಳಿಕೆ ಅಥವಾ ಅದು ಆಕಳಿಕೆ ಯಾಕೆ ಬರುತ್ತೆ, ಅದೊಂದು ಸಾಂಕ್ರಾಮಿಕನ? ಹಾಗಾದರೆ ಈ ಆಕಳಿಕೆ ಯಾಕೆ ಬರುತ್ತೆ ಅನ್ನೋದ್ರ ಬಗ್ಗೆ ಅನೇಕ ಮಿತ್ಗಳು ಇದ್ದವು, ಅನೇಕ ವಿವರಣೆಗಳು. ವಿಜ್ಞಾನಕ್ಕೂ ಕೂಡ ಇದ್ರ ಬಗ್ಗೆ ಭಾಳ ಕುತೂಹಲ. State University of New York Polytechnic ಇನ್ಸ್ಟಿಟ್ಯೂಟ್ನಲ್ಲಿರ್ತಕ್ಕಂಥ ಜೀವಿ ವಿಕಾಸ ವಿಜ್ಞಾನಿ ಆಂಡ್ರ್ಯೂ ಗ್ಯಾಲಿಪ್ ಅವರು ಇದ್ರ ಬಗ್ಗೆ ದಶಕಗಳ ಕಾಲ, ಡಿಕೇಡ್ಸ್ ಟುಗೆದರ್ ಸಂಶೋಧನೆಗಳನ್ನು ಮಾಡಿದ್ದಾರೆ. ಅವರ ಪ್ರಕಾರ ಆಕಳಿಕೆ ಯಾಕೆ ಬರುತ್ತೆ ಮತ್ತು ಆಕಳಿಕೆ ಒಬ್ಬರು ನೋಡಿದಾಗ ಸಾಂಕ್ರಾಮಿಕವಾಗಿ ಮತ್ತೆ ನಮಗೂ ಯಾಕೆ ಬರುತ್ತೆ ಅಥವಾ ನಮ್ಮಿಂದ ಮತ್ತೊಬ್ಬರು ಯಾಕೆ ಆಕಳಿಸ್ತಾರೆ ಅನ್ನೋದ್ರ ಬಗ್ಗೆ ಅನೇಕ ವಿವರಗಳನ್ನು ಅವ್ರು ಕೊಟ್ಟಿದ್ದಾರೆ. ಮೂಲತಃ ಆಕಳಿಕೆ ಬರೋದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಒಸಡುಗಳು. ಆಕಳಿಕೆ ಅಂದರೆ ನಾವು ಬಾಯನ್ನು ಆ ಅಂದರೆ ಒಸಡುಗಳನ್ನು ಒಂದು ಒಂದು ರೀತಿ ವ್ಯಾಯಾಮಕ್ಕೆ ಒಳಪಡಿಸುವಂಥದ್ದು. ಹಾಗಾಗಿ ಒಸಡುಗಳು ವಿಕಾಸವಾದ ಸಂದರ್ಭದಲ್ಲೇ ಆಕಳಿಕೆಯು ವಿಕಾಸವಾಗಿದೆ ಅಂತ ಒಂದು ವಿಶೇಷ ವಿವರಗಳನ್ನು ಆಂಡ್ರ್ಯೂ ಗ್ಯಾಲಿಪ್ ಅವರು ಕೊಟ್ಟರು. ಅಂದರೆ ಒಸಡುಗಳು ವಿಕಾಸವಾದ ಸುಮಾರು ನಾನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಮೀನುಗಳಲ್ಲಿ ಒಸಡುಗಳು ವಿಕಾಸವಾದವು. ಹಾಗಾಗಿ ಮೀನುಗಳು ಕೂಡ ಆಕಳಿಸ್ತವೆ. ಇವತ್ತಿಗೂ ಅನೇಕ ಪ್ರಾಣಿಗಳು ಆಕಳಿಸ್ತವೆ. ಬೆಕ್ಕು ಆಕಳಿಸುತ್ತೆ, ನಾಯಿ ಆಕಳಿಸುತ್ತೆ, ಹಸು ಆಕಳಿಸುತ್ತೆ, ಎಮ್ಮೆ ಆಕಳಿಸುತ್ತೆ, ತಿಮಿಂಗಲ ಆಕಳಿಸುತ್ತೆ, ಆನೆ ಆಕಳಿಸುತ್ತೆ, ಕೋತಿಗಳು ಆಕಳಿಸ್ತವೆ. ಹಾಗಾದರೆ ಆಕಳಿಕೆ ಬರೋದಕ್ಕೆ ಒಂದು ಮಿತ್ತಿತ್ತು, ನಮಗೆ ಆಯಾಸ ಆದಾಗ, ನಿದ್ದೆ ಬಂದಾಗ ಆಕಳಿಕೆ ಬರುತ್ತೆ ಅಷ್ಟೇ ಅಲ್ಲ, ಅದು ಕಾರಣ ಮುಖ್ಯ ಅಲ್ಲ ಅಂತ ಗೊತ್ತಾಗಿದೆ ಈಗ. ಆ ಕಾರಣದಿಂದ ಏನು ಅಂದ್ಕೊಂಡಿದ್ರು ಅಂದರೆ, ನಮ್ಮ ದೇಹಕ್ಕೆ ಆಕ್ಸಿಜನ್ ಅಥವಾ ಆಮ್ಲಜನಕದ ಅವಶ್ಯಕತೆ ಇದ್ದಾಗ ಆಕಳಿಕೆ ಬರುತ್ತೆ. ಆಕಳಿಕೆ ಅಂದರೆ ಒಂದು ರೀತಿಯ ಜೋರಾಗಿ ಬಾಯನ್ನು ಆಗಳಿಸಿ ತಕ್ಷಣವೇ ಉಸಿರನ್ನು ತೆಗೆದುಕೊಂಡು ಉಸಿರನ್ನು ಬಿಡುವಂಥದ್ದು. ಅಂದರೆ ಆ ಮೂಲಕ ನಾವು ಆಕ್ಸಿಜನ್ನನ್ನು ಬಾಯಿಗೆ ಜಾಸ್ತಿ ಸಪ್ಲೈ ಮಾಡ್ತೀವಿ ಅಂತ ಅಂದ್ಕೊಂಡಿದ್ರು. ಆದರೆ ಹಾಗಲ್ಲ. ಯಾಕೆಂದರೆ ಮೀನುಗಳು ಆಕಳಿಸ್ತವೆ. ಮೀನುಗಳು ಆಕಳಿಸೋದು ನಾವು ಅವೇನು ಉಸಿರಾಟಕ್ಕೆ ಮೀನುಗಳು ಬಾಯಿನ ಆಕಳಿಸೋದಿಲ್ಲ. ಹಾಗಾಗಿ ಆಮ್ಲಜನಕದ ಅವಶ್ಯಕತೆಯಿಂದ ಅಲ್ಲ ಅಂತ ಹೇಳಿ ಆಂಡ್ರ್ಯೂ ಗ್ಯಾಲಪ್ ಅವರು ಅದನ್ನು ಸಂಶೋಧನೆ ಮಾಡಿದರು. ಮತ್ತು ಹಾಗಾದರೆ ಏನಕ್ಕೆ ಮಾಡ್ತೇವೆ, ಏನಕ್ಕೆ ಆಕಳಿಸ್ತೀವಿ ನಾವು? ಹಾಗಾದರೆ ಮುಖ್ಯವಾದ ಕಾರಣ ಏನಂದರೆ, ನಮ್ಮ ಬ್ರೈನ್ ಅಥವಾ ಮೆದುಳಿನ ಒಂದು ಉಷ್ಣಾಂಶದ ವ್ಯತ್ಯಾಸ ಆದಾಗ ಆಕಳಿಕೆ ಬರುತ್ತಂತೆ. ಅಂದರೆ ಮೆದುಳಿನ ಉಷ್ಣಾಂಶ ಹೆಚ್ಚಾದಾಗ ಅದನ್ನು ಕೂಲ್ ಮಾಡಬೇಕು. ಅದಕ್ಕೊಂದು ಶ ಒಂದು ಕೂಲ್ ಮಾಡೋದಕ್ಕೋಸ್ಕರ ನಾವು ಆಕಳಿಸ್ತೀವಂತೆ. ಅದೇನೋ ಸರಿ, ಪ್ರಾಣಿಗಳು ಹಾಗೆ ಮಾಡ್ತವೆ ಅಂತ ಭಾವಿಸೋದು. ಬೆಕ್ಕಾಗಲಿ, ನಾಯಿ ಆಗಲಿ, ಆನೆ ಆಗಲಿ ಅವೆಲ್ಲ ಆಕಳಿಸೋದು ಕೂಡ ಅದೇ ಕಾರಣಕ್ಕೆ. ಅಂದರೆ ಬ್ರೈನಿನ ಅವುಗಳ ಮೆದುಳಿನ ಶಾಖವನ್ನು ಕಡಿಮೆ ಮಾಡೋದಕ್ಕೆ, ಅವುಗಳ ಮೆದುಳಿನ ಉಷ್ಣತೆಯನ್ನು ಕಡಿಮೆ ಮಾಡೋದಕ್ಕೆ. ಮತ್ತು ನಾವು ಒಬ್ಬರನ್ನು ಒಬ್ಬರು ಆಕಳಿಸೋದನ್ನು ನೋಡಿ ನಾವು ಯಾಕೆ ಆಕಳಿಸ್ತೀವಿ ಅಥವಾ ಮತ್ತೊಬ್ಬರು ನಮ್ಮನ್ನು ನೋಡಿ ಯಾಕೆ ಆಕಳಿಸ್ತಾರೆ, ಈ ಥರ ಸಾಂಕ್ರಾಮಿಕತೆ ಯಾಕೆ ಅಂತಂದರೆ ಅದಕ್ಕೆ ಭಾಳ ಮುಖ್ಯವಾದ ಕಾರಣ ಏನು ಅಂತಂದರೆ ಒಂದು ರೀತಿಯ ಸಹಾನುಭೂತಿ, ಒಂದು ರೀತಿಯ ಎಂಪತಿ, ನಾನು ನಿನ್ನೊಟ್ಟಿಗೆ ಇದ್ದೇನೆ ಅನ್ನೋ ಹೇಳುವ ಒಂದು ಜೈವಿಕ ಸಂಪತಿ, ಪ್ರೀತಿ, ಸಹಾನುಭೂತಿ ಈ ಆಕಳಿಕೆಯ ಸಾಂಕ್ರಾಮಿಕತೆಯ ಹಿಂದೆ ಇದೆ ಅಂತ ಹೇಳಿ ಎವಲ್ಯೂಷನರಿ ಬಯಾಲಜಿಸ್ಟ್ ಆ್ಯಂಡ್ರೂ ಗ್ಯಾಲಿಪೋರ್ ಹೇಳ್ತಾರೆ. ಹಾಗಾಗಿ ಆಕಳಿಕೆ ಬರೋದಕ್ಕೆ ಆಕ್ಸಿಜನ್ ಕಡಿಮೆ ಆಗಿರೋದು ಕಾರಣ ಅಲ್ಲ, ಒಬ್ಬರು ನೋಡಿ ಮತ್ತೊಬ್ಬರು ಆಕಳಿಸೋದಕ್ಕೆ ಪ್ರಮುಖವಾದ ಕಾರಣ ಎಂಪತಿ, ಸಹಾನುಭೂತಿ, ನಾನು ನಿನ್ನ ಜೊತೆಗಿದ್ದೇನೆ ಅನ್ನೋ ಹೇಳುವ ಒಂದು ರೀತಿಯ ಪ್ರೀತಿ ಅಂತದ್ದು. ಈ ಆಕಳಿಕೆ ಎಷ್ಟು ಸಹಜವಾದ್ದು ಮತ್ತು ಎಷ್ಟು ಉಪಕಾರ ಕೊಡ್ತಕ್ಕಂಥದ್ದು ಅಂತಂದರೆ, ನಮಗೆ ನಾವು ತಾಯಿಯ ಗರ್ಭದಲ್ಲಿದ್ದಾಗಲೇ ಅದನ್ನು ಹನ್ನೊಂದನೇ ವಾರಕ್ಕೇ ಮನುಷ್ಯ ಆಕಳಿಸ್ತಾನಂತೆ. ಹನ್ನೊಂದನೇ ವಾರದ ಗರ್ಭಾವಸ್ಥೆಯ ಶಿಶು ಇಂದ ಆರಂಭವಾಗಿ ನಮ್ಮ ಆಕಳಿಕೆ ಪ್ರಾರಂಭ ಆಗುತ್ತೆ. ಅಷ್ಟು ಸಹಜವಾದ ಆಕಳಿಕೆ, ಬಹಳ ಉಪಯೋಗಕರವಾದ ಆಕಳಿಕೆ ಕೂಡ ಆಗಿದೆ.